ಈಗ ನನಗೆ ಬೇಕಾಗಿರೋದು ಸರ್, ನಿಮ್ಗೆ SIT ಮೇಲೆ ಸಂಪೂರ್ಣ ನಂಬಿಕೆ ಕಳ್ಕೊಂಡಿದ್ದೀರಾ?
ಕಳ್ಕೊಂಡು ಇಂತ ಇದ್ರೆ ಒಂದು ಇದ್ರೆ ಸಾಕಲ್ಲ ಸ್ವಾಮಿ. ಒಂದು ಮೂಟೆಯಲ್ಲಿ ಒಂದು ಈರುಳ್ಳಿ ಹಾಳಾದ್ರೆ ಇಡೀ ಮೂಟೆ ಕೊಳ್ತೋಗ್ತದಲ್ವಾ?
No no no, you should not. ಯಾಕೆ ಅಂತಂದ್ರೆ ನೀವು ಒಬ್ಬ ಪ್ರಾಮಾಣಿಕ ಅಧಿಕಾರಿನೂ ಕೂಡ ಕರಪ್ಟ್ ಆಗ್ತಾರೆ ಅಂತ ಹೇಳೋದನ್ನ no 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 no, I will not endorse it.
ಯಾಕೆ
ಯಾಕೆ ಅಂತಂದ್ರೆ ಅಲ್ಲಿರುವಂತಹ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ, ಅವರು ಕೂಡ ಇವ್ರ ಜೊತೆಗೆ ಅವರು ಕರಪ್ಟ್ ಆಗ್ತಾರೆ ಅನ್ನೋದನ್ನ ನಾನು ಯಾವುದೇ ಕಾರಣಕ್ಕೂ ಎಂಡೋರ್ಸ್ ಮಾಡಲ್ಲ.
ಹಾಗಾದ್ರೆ ಆ ಸಾಕ್ಷಿ ಹೇಳಿದನಲ್ಲ, ಮಂಜುನಾಥನೇ ಮಾಡಿದ್ದು.
ಒಬ್ಬನಿರಬಹುದು,
ಅಲ್ಲಲ್ಲ, ನಾನು ಹೇಳೋದು ಕೇಳಿ, ಮಂಜುನಾಥನೇ ಮಾಡಿದ್ದು ಅಂತ ಹೇಳಿ ಬಾಕಿ ಅಧಿಕಾರಿ ಯಾಕೆ ಹೆಸರು ಹೇಳಿಲ್ಲ?
ಅದನ್ನೇ ನಾನು ಹೇಳ್ತಿರೋದು ನಿಮ್ಗೆ.
ಅಲ್ಲ, ಯಾಕೆ ಹೇಳಲಿಲ್ಲ?
ಅವ್ರು ಪ್ರಾಮಾಣಿಕರಿದ್ದಾರೆ.
ಯಾಕೆ ಹೇಳಲಿಲ್ಲ ನೋಡಿ, ಅದೇನು ಕದ್ದು ಮುಚ್ಚಿ ಆಗುವಂತ ಒಂದು ತನಿಖೆ ಅಲ್ಲ, ಅಲ್ಲಿ ಸುತ್ತ ಇರ್ತಾರೆ.
ನೀವಂದ್ರಲ್ಲ ಒಂದ್ ಈರುಳ್ಳಿ ಜೊತೆಗೆ ಎಲ್ಲರೂ ಅಲ್ಲ, ಅವ್ರು ಹೆಂಗ್ ತನಿಖೆ ಮಾಡಿದ್ರು? ಯಾಕೆ ಅಂತಂದ್ರೆ SIT ಮುಖ್ಯಸ್ಥರು ಮತ್ತು ಅನುಚೇತ್ ಅವರು ಮತ್ತು ದಯಾಮ್ ಅವ್ರು ಬಿಟ್ಟರೆ ಡೈರೆಕ್ಟ್ ಆಗಿ 1 to 1 ದೂರುದಾರನ ಜೊತೆ ಮಾತಾಡುವಂತಹ ಯಾವ ಅಧಿಕಾರನೂ ಇಲ್ಲ. ಅಂತದ್ರಲ್ಲಿ ಇವನು ಹೋಗಿ ಮಾತಾಡ್ತಾನೆ ಅಂತಂದ್ರೆ, ಅಥವಾ ಈ ಯಾರು ಮಂಜುನಾಥ, ಹೆಂಗೆ ಅದು ಸಾಧ್ಯನೇ ಇಲ್ಲ.
ಅದೇ ಕೇಳೋದು ನಾವು. ಅವಕಾಶ ಕೊಟ್ಟವ್ರು ಯಾರು ನೋಡಿ, ನಮ್ಮ ಲಾಯರ್ಸ್ಗಳಂತೆ ಮೊನ್ನೆ ಅವರು ಇದ್ದಾರಲ್ಲ, ಈಗ ಆ ಸಾಕ್ಷಿಯನ್ನು ಕರ್ಕೊಂಡು ಬರೋರು, ಅವರು ಅಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಲಿಕ್ಕೆ ಅಂತ ಹೇಳಿ ನನಗೆ ಮಾಹಿತಿ ಬಂದದ್ದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಫೋನ್ ತೆಗೆದ್ರೆ ಇದೇ ಇವನು ಮಂಜುನಾಥನ್, ಏ ಫೋನ್ ಒಳಗೆ ಅಂತ ಹೇಳ್ತಾರಂತೆ. ಅವನ ಕೈಯಲ್ಲಿ, ಅವನ ತನಿಖೆಗೆ ಬಂದವನಲ್ಲ, ಅವನ ಕೈಯಲ್ಲಿ ಫೋನ್, ಅಲ್ಲೇ ಮಾತಾಡೋದು, ಏನೆಲ್ಲ ಫೋಟೋ ತೆಗೆದೆಲ್ಲ ಮಾಡ್ತಾ ಇದ್ದಾನಲ್ಲ.
ಅದಕ್ಕೆ 2 ದಿನದಿಂದ ಮೊಬೈಲ್ಗಳನ್ನು ಕೂಡ ಒಳಗಡೆ ಬಿಡ್ತಾ ಇಲ್ಲ.
ಅದಕ್ಕೆ ಕೂಡ ಅವನ ನಿನ್ನೆನೆ ಬೆಳಿಗ್ಗೆಯಿಂದಲೇ ಇದು ಗೊತ್ತಾಗಿರೋದು, ಮೊನ್ನೆ ಗೊತ್ತಾಗಿದೆ. ಇವನೇನೇನೆ ಹೇಳಿದಂತ ಹೇಳಿ ಅವರ ಏನು ಸಾಕ್ಷಿದಾರ ಹೇಳಿದನ್ನು ಕೇಳಿ ಅದು ನಿನ್ನೆ ಅವನನ್ನು ಹೊರಗಿಟ್ಟಿದ್ದಾರೆ, ಯಾರು ಮಂಜುನಾಥನನ್ನು. ಅದು ಸಾಯಂಕಾಲ ಆಗ ಇವನು ಪೂರ್ತಿ ಹೇಳಿದ, ನಿನ್ನೆನೂ ಟಾರ್ಚರ್ ಮಾಡ್ತಿದ್ದಾನೆ, ಇವತ್ತು ನನಗೆ ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದ್ದಾನೆ, ನನಗೆ ತನಿಖೆಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಅಂತ ಹೇಳಿ. ಅದಕ್ಕೆ ನಿಮ್ಮ ವಕೀಲರನ್ನು ಕಳಿಸಿ ಸರ್, ಇಲ್ಲಾಂದ್ರೆ ನಾನು ತನಿಖೆಗೆ ಹೋಗುದಿಲ್ಲ ಅಂತ ಹೇಳಿದ್ರಿಂದ ಇವತ್ತು 4 ವಕೀಲರನ್ನು ತಗೊಂಡಿದ್ದಾರೆ ತನಿಖೆಗೆ ಜೊತೆಯಲ್ಲಿ. ಅದು ಏನ ಆಗದೆಯಾ? ಇಷ್ಟು ದೊಡ್ಡ IR officer ಇದ್ದದ್ರಿಂದ ಏನ ಆಗದೆ ಅವನನ್ನು ಈಗ ಕಳಿಸ್ತಾರೆ ಮನೆಗೆ? ಕಳಿಸಿದಲ್ಲ ಈಗ ಅವನನ್ನು. ನಿನ್ನೆ ಪೂರ್ತಿ ಅವನ ಜಾಗಕ್ಕೆ ಬರ್ಲಿಕ್ಕೇನು ಬಿಡ್ಲಿಲ್ಲ ಮಂಜುನಾಥನ್. ಯಾಕೆ? ತಪ್ಪು ಮಾಡಿದನಂತ ಗೊತ್ತಾದ ಮೇಲೆ ಇಷ್ಟು ದೊಡ್ಡ IR officer ಅವನನ್ನು ಹೊರಗಿಟ್ಟದಲ್ವಾ? ನಿನ್ನೆ ಅವನ ತನಿಖೆ ಹತ್ರ ಬರ್ಲಿಕ್ಕೇನೆ ಇಲ್ಲ, ನಿನ್ನೆ ಪೂರ್ತಿ ಆಫೀಸಲ್ಲಿ ಕೂತ್ಕೊ ಅಂತ ಹೇಳಿದ್ದಾರೆ ಅವನಿಗೆ. ಇವತ್ತು ನಿನ್ನೆ ರಾತ್ರಿ ಕಂಪ್ಲೇಂಟ್ ಮಾಡಿದ್ದಾರೆ, ಇವತ್ತು ಅವನು ತೆಗೆದು ಬಿಸಾಡಿದ್ದಾರೆ. ಹಾಗಾದ್ರೆ ನಾವು ಹೇಳೋದು ತನಿಖೆ ಮಾಡಿ, ಒಳ್ಳೆ ರೀತಿಯಲ್ಲಿ ಮಾಡಿ, ವಕೀಲರನ್ನು ಇಟ್ಕೊಂಡು ಮಾಡಿ, ಸಾಕ್ಷಿಯನ್ನು ಕರ್ಕೊಂಡು ಬಂದದ್ದು ಅದೇ ಟೀಮ್ ಅಲ್ವಾ? ಅವರನ್ನ ಯಾಕೆ ನೀವು ಹೊರಗಡೆ ಇರ್ತೀರಿ?
ಎಲ್ಲ ನಿಮ್ಮನ್ ಕೇಳೇ ಮಾಡ್ಬೇಕು ನೋಡಿ ಸರ್, ಎಲ್ಲ ನೀವ್ ಹೇಳ್ದಂಗೆ.
ಮಾಡ್ಬೇಕು ಸ್ವಾಮಿ. 13 ವರ್ಷದಿಂದ ಈ ಇಲಾಖೆಗಳು, ಈ ಕಾರ್ಯಾಂಗದ ವ್ಯವಸ್ಥೆ, ಈ ನ್ಯಾಯಾಂಗದ ವ್ಯವಸ್ಥೆ ಮಾಡಿದ ತಪ್ಪಿನಿಂದಾಗಿ ನಾವು ಹೇಳಿದಾಗೆ ಕೇಳಲೇಬೇಕು. ಯಾಕೆ SIT team ಅವರು ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಯಾಕೆ ಕರೀಲಿಲ್ಲ?
ಏನ್ರಿ ಇದು?
ನಮ್ಮನ್ನು ಕೇಳ್ಬೋದಿತ್ತಲ್ಲ, ಕೇಳ್ಬೇಕು ನೋಡಿ.
ಯಾಕೆ ನಿಮ್ಮನ್ನ ಯಾಕೆ ಕರಿಬೇಕು? ನೀವೇನ್ ಪೊಲೀಸಾ, ನೀವೇನ್ ಜಡ್ಜಾ, ಅಥವಾ ನೀವೇನು?
ಏನು ಆಗದಿದ್ರೆ 13 ಹೋರಾಟದಿಂದ ಲಕ್ಷಾಂತರ ಕೋಟ್ಯಾಂತರ ಜನರ ಮನಸ್ಸನ್ನು ಮುಟ್ಟಿ ಸತ್ಯ ಏನು ಅನ್ನುವಂಥದ್ದು ನಾವು ತೋರಿಸಿಕೊಟ್ಟಿದ್ದೇವೆ ನೋಡಿ.
ಜನ ಸರ್, ನಾವ್ ಹೇಳ್ತೀವಿ ಸರ್, ನಾನ್ ಹೇಳ್ತೀನಿ ಸರ್, ಒಂದ್ ನಿಮಿಷ ಸರ್.
ನಿಮ್ಗೆ ಒಂದು ಮೇಡಮ್, ನಿಮ್ಮ ಹತ್ರ ಹೇಳ್ತಾರೆ ಮೇಡಮ್,
ನಾನು JCB ತಗೊಂಡು ಅಗಿರಿ ಅಂತೀನಿ, ಹಂಗಂತ ಅವ್ರು ಅವು ರಾಧಾಹಿರೇಗೌಡ್ರು ಹೇಳಿದ್ದಾರೆ ಬನ್ನಿ JCB ತಗೊಂಡು
ನೋಡಿ ಮೇಡಮ್,
ನಿಮ್ ಬುದ್ಧಿವಂತಿಕೆನ ನೀವು ಪಾಸಿಟಿವ್ ಆಗಿ ಉಪಯೋಗ ಮಾಡಿದ್ರೆ ಒಬ್ಬ ದೊಡ್ಡ ಲಾಯರ್ ಆಗ್ತಾ ಇದ್ರಿ.
ಈಗ ಆಗುವಂತ ಬೆಳವಣಿಗೆಯಲ್ಲಿ ಇಂಥ ಕೆಟ್ಟ ವಾತಾವರಣವಾಗಾಗ ಮಹೇಶಣ್ಣ ನನಗೆ ಫೋನ್ ಬರ್ತದೆ, 13 ವರ್ಷದಿಂದ ಹೋರಾಟ ಮಾಡಿದಿರಿ, ಇದನ್ನ ಹಾಳು ಮಾಡಿ ಹಾಕ್ತಾರೆ. ಆವತ್ತು ಏನು ಸೌಜನ್ಯಳ ಇದನ್ನು ಸಾಕ್ಷ್ಯವನ್ನು ಹೇಗೆ ನಾಶ ಮಾಡಿದರೆ ಅದೇ ರೀತಿ ಎಲುಬು ತಿನ್ನುವಂತ ಜನ ಬಂದಿದ್ದಾನೆ ಅಲ್ಲಿ.
ಮಹೇಶ್ ತಿಮರೋಡಿ ಅವರೇ, ನೀವು ಪೊಲೀಸಾ?
ನಾವು ಎದ್ದು ಬರ್ತೇವೆ, ನಾವು ಎದ್ದು ಬರ್ತೇವೆ.
ನೀವು ಪೊಲೀಸಾ?
ಜನಗಳು ಹೇಳಿದ್ರೆ ಯಾಕೆ ನಾವು ಪೊಲೀಸಿಗಿಂತ ಮುಂದೆ ಇದ್ದೇವೆ.
ನೀವು ಪೊಲೀಸಾ? ನೀವು ಪೊಲೀಸಾ?
ನೋಡಿದ್ಯಾ, ಕೇಳಿಸ್ಕೊಂಡ್ಯಾ? ಅವ್ನು ನನಗೆ ನಿನಗೆ ಇಬ್ಬರು ಬಾಯಲ್ಲೂ ಬೆರಳು ಇಡ್ತಿದ್ದಾನೆ. ಪಾಲ್ ನನ್ ಮಗ.
ನಮ್ಗೆ ಫಸ್ಟ್ ಗೊತ್ತಾಗಿರುದೇ ಅವನು ಮಾಡಿರುವಂತ.
ನಿಮ್ದು ಅಲ್ಲ, ಓಕೆ, ಅದು ಹೋರಾಟ ಬೇರೆ.
ಮತ್ತೆ ಅದಲ್ಲ ನೋಡಿ, ಮನುಷ್ಯನಿಗೆ ಸಾಮಾಜಿಕ ಜ್ಞಾನ ಬೇಕು.
ಹೋರಾಟಕ್ಕೆ ನಾನು I respect ಹೋರಾಟ. ಆದ್ರೆ ನೀವು
ಪೊಲೀಸ್ ಅಂದ ತಕ್ಷಣ ಅವನು ದೊಡ್ಡ ಇದಾಗೋದಿಲ್ಲ, ಅವನೇ ಕಲ್ತೆ ಬರುದು, ಕಲ್ತೆ ಬರುದು.
ಎಲ್ಲ ಆಯ್ತಾ ಸರ್? ಈಗ ನಾವೇನ್ ಮಾಡ್ಬೇಕು ಸರ್? ಚಟ್ಕ ಹೊಡ್ಸ್ ಹೋಗಿ.
ನಮ್ಮ
ನಾನು 42 ವರ್ಷದಿಂದ ಈ ಪೊಲೀಸ್ ನಡವಳಿಕೆಯನ್ನು ನೋಡಿದ್ದೇನೆ, ಎಷ್ಟೋ ಕೇಸುಗಳನ್ನು ನೋಡಿದ್ದೇನೆ ನಾನು, ಎಷ್ಟೋ ಬಾಡಿಗಳನ್ನು ತೆಗೆದಿದ್ದೇವೆ ನಾವು.
ಮಹೇಶ್ ತಿಮರೋಡಿ ಅವರೇ, ನಾವೇ ನಮ್ ವ್ಯವಸ್ಥೆ ಮೇಲೆ ನಂಬಿಕೆ ಕಳ್ಕೊಂಡ್ಬಿಟ್ರೆ ಹೆಂಗೆ?
ಯಾವ್ದು
ನಮ್ಮ ವ್ಯವಸ್ಥೆ ಮೇಲೆ ನಾವೇ ನಂಬಿಕೆ ಕಳ್ಕೊಂಡ್ಬಿಟ್ರೆ.
ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳುದಲ್ಲ ನಾನು, ಅದಕ್ಕೆ ಸರಿಯಾಗಿ ಮಾಡಿ. ಇವತ್ತು ಡೌಟ್ ಬಂತು, ಒಂದು ಒಳ್ಳೆ ಟೀಮ್ ಮಾಡಿದ್ದಾರೆ ಅಂತ ಹೇಳಿ ಎಲ್ಲ ಹೇಳುವಾಗ ಒಂದೇನೋ ಮಾನ್ಯ ಸಿದ್ದರಾಮಯ್ಯರವರು ಇಲ್ಲ ಇದಕ್ಕೊಂದು ತಾರ್ಕಿಕ ಅಂತ್ಯ ಆಗ್ಬೇಕು ಅಂತ ಹೇಳಿ ಒಂದು ಒಳ್ಳೆ ಟೀಮ್ ಮಾಡಿರುವಾಗ ಇದ್ರ ಒಳಗಡೆ ಕಚಡಗಳು ಬಂದು ಸೇರ್ಕೊಂಡಿದ್ದಾವೆ ಅಂತ ಹೇಳಿದ್ರೆ ನಮ್ಗೆ ನೋವು ಆಗುದಿಲ್ಲ ಅಮ್ಮ, ನೋವು ಆಗುದಿಲ್ವಾ? ನಮ್ಗೆ ನೋವಾಗುದು. 12 13 ವರ್ಷದಿಂದ ಈ ಮಾರ್ಗದಲ್ಲಿ ಬಿದ್ದು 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 ನಮ್ಮ ಯೌವನವನ್ನೇ ಕಳ್ಕೊಂಡಿದ್ದೇವೆ ನಾವು. ಇನ್ನು ಇಂಥ ಸಂದರ್ಭದಲ್ಲಿ ಒಂದು ಒಳ್ಳೆ ಟೀಮ್ ಅನ್ನ ಒಂದು ಇದ್ರಲ್ಲಿ ಇಂಥ ಕಚಡಗಳಿದ್ದಾವೆ ಅಂತ ಹೇಳಿದ್ರೆ, ಇಷ್ಟು ಅನ್ಯಾಯ ಮಾಡ್ತಾರೆ ಅಂತ ಹೇಳಿದ್ರೆ, ಸಾಕ್ಷ್ಯನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ, ನನಗೀಗ ಡೌಟ್ ಬರೋದು ಏನು ಗೊತ್ತಾ? ಯಾವುದೇ ಹೊಂಡದಲ್ಲಿ ಏನೂ ಸಿಗ್ಲಿಲ್ಲ, ಏನೂ ಸಿಗ್ಲಿಲ್ಲ, ಏನೂ ಸಿಗ್ಲಿಲ್ಲ. ಕೆಲವು ಇದು ಸೆಟಲೈಟ್ ಚಾನಲ್ಗಳಲ್ಲಿ ಹೇಳ್ತಾ ಇದ್ದೇವಲ್ಲ, ನನ್ನ ಲೆಕ್ಕದಲ್ಲಿ ಇದನ್ನು ಪೂರ್ತಿ ಮಂಜುನಾಥ ಏನ್ ನಾಶ ಮಾಡಿದಾನ ಗುಂಡಿಯಲ್ಲಿ, ಅದು ನಿಮ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ.
ನೀವ್ ಅಲ್ಲ, ಇದು ನೋಡಿ, ಈ ತರ ಎಲ್ಲ ವಾದಕ್ಕೋಸ್ಕರ ಏನೋ ಮಾತಾಡೋದಲ್ಲ, ಬಟ್ ಸ್ಟಿಲ್ ನಮಗೆ SIT ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ. ಏನೋ ಒಂದೆರಡು ಆ ಕಡೆ ಈ ಕಡೆ ಇರಬಹುದೇನೋ, ಹಂಗಂತ ಇಡೀ ಟೀಮ್ನೇ ಅನುಮಾನದಿಂದ ನೋಡು ಅಂತ ನಾವು ಜನಸಾಮಾನ್ಯರು ಮಾಡ್ತಿಲ್ಲ.
ನಾವು ಟೀಮನ್ನು ಅನುಮಾನ
ಬಟ್ ಜನ ಮಾತಾಡೋದಕ್ಕೂ ನೀವು ಮಾತಾಡೋದಕ್ಕೂ ತಾಳೆ ಆಗ್ತಾ ಇದೆ ಮಹೇಶ್ ತಿಮರೋಡಿ ಅವ್ರು. ಯಾಕೆ ಅಂತಂದ್ರೆ ನಾನು ತುಂಬಾ ತುಂಬಾ ನೇರವಾಗಿ ಹೇಳ್ತೀನಿ, ನಾನು ಜನರಿಗೆ ಮೈಕ್ ಇಟ್ಟಾಗ ಇದನ್ನೇ ಹೇಳ್ತಾರೆ, ಅವ್ರಿಗೆ ಏನ್ ಬಂದ್ರು ಸಮಾಧಾನ ಆಗಲ್ಲ, ಅವ್ರಿಗೆ ಯಾವ ತನಿಖೆ ಆದ್ರೂ ಸಮಾಧಾನ ಆಗೋದಿಲ್ಲ, ಇನ್ನೇನ್ ಮೇಲಿಂದ ದೇವ್ರು ಬಂದು ಹೇಳಿದ್ರು ಅವ್ರಿಗೆ ಸಮಾಧಾನ ಆಗಲ್ಲ, ಅಣ್ಣಪ್ಪನೇ ಬಂದು ಹೇಳಿದ್ರು ಅವ್ರಿಗೆ ಮಾತ್ರ ಸಮಾಧಾನ ಆಗಲ್ಲ ಅಂತ.
ನೋಡಿ,
ನೀವು ಹಂಗೆ ಮಾತಾಡ್ತಿದ್ದೀರಿ.
ಯಾರು ಹೇಳುದು?
ಜನ, ಅಲ್ಲಿರೋ ಜನ,
ಯಾವ ಜನ? ಅಲ್ಲಿ
ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್.
ಜನ ಅಲ್ವಾ?
ನಿಮಗ್ ಬೇಕಾದವ್ರು ಮಾತ್ರ ಜನನಾ?
ಅಲ್ಲಿ ಜನ ಅಲ್ಲ, ಅಲ್ಲಿ ಜನ ಅಲ್ಲ, ಅದು ಮೂಳೆಗೆ ಬಾಯಿ ಇಟ್ಟು ಕೂತ್ಕೊಳ್ಳುವಂತ ಜನಗಳು. ಯಾಕಂತ ಹೇಳಿದ್ರೆ ಎಲ್ಲಾ ಕ್ರೈಮುಗಳಲ್ಲೂ ಕೂಡ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೇನೆ, ಅಲ್ಲಿ ಎಷ್ಟು ಡಿ ನಂಬರ್ ಆಟೋ ಡ್ರೈವರ್ಸ್ಗಳಿದ್ದಾರೆ, ರೂಮ್ ಬಾಯ್ಸ್ಗಳಿದ್ದಾರೆ, ಇವ್ರ ಜೊತೆ ಸೇರ್ಕೊಂಡು ಈ ಅತ್ಯಾಚಾರ ಮಾಡೋದು ನಾವು ಯಾರನ್ನು ಗುರುತಿಸಲಿಲ್ಲ ಇಷ್ಟು ತನಕ, ಬೊಟ್ಟು ಮಾಡ್ಲಿಲ್ಲ ಯಾರು ಅಂತ ಹೇಳಿ. ಅಲ್ಲಿ ಎಷ್ಟು ಅತ್ಯಾಚಾರಿಗಳು ಇದ್ದಾರೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ, ತನಿಖೆ ಮಾಡ್ಲಿ. ಈಗಲೂ ಕೂಡ ನಡೀತಿದಲ್ಲ ಅಲ್ಲಿ.
ಈಗಲೂ ಕೂಡ ನಡೀತಾ ಇದೆ ಅಲ್ಲ. ನಾನು ಹೇಳುವಂಥದ್ದು ಈಗಲೂ ಬಂಗ್ಲಾ ಗುಡ್ಡೆ, ಬಂಗ್ಲಾ ಗುಡ್ಡೆಯಲ್ಲಿ ಈ 5 ಪಾಯಿಂಟ್ ಇದು ಮಣ್ಣು ತೆಗೆದ ಮೇಲೆ ಬಾಡಿ ಸಿಗ್ತದೆ ಅಂತ ಹೇಳಿದ್ರೆ, ಅವನು ಪಾಯಿಂಟ್ ಮಾಡಿದಲ್ಲಿ ಬಾಡಿ ಸಿಗ್ತದೆ ಅಂತ ಹೇಳಿದ್ರೆ, ಏನಾದ್ರೂ ಗುರುತು ಪತ್ತೆ ಆಗ್ತದೆ ಅಂತ ಹೇಳಿದ್ರೆ ಡೌಟ್ ಬರುದಿಲ್ಲ ಸಮಾಜಕ್ಕೆ?
ಇದಕ್ಕೆ ನಾನು ಅವ್ರ ಬಗ್ಗೆ ಬಹಳ ಗೌರವ ಇತ್ತು, ಆದ್ರೆ ಇವಾಗ ಚಿಲ್ಲರೆ ಕೆಲಸ ಮಾಡಿ ಆ ಗೌರವ ಕಳ್ಕೊಂಡ್ಬಿಟ್ಟಿದ್ದಾರೆ.
ಅದು ಆಲ್ರೆಡಿ ಪೋಸ್ಟ್ ಮಾರ್ಟಮ್ ಆಗಿ ಅಲ್ಲಿ ರೆಕಾರ್ಡ್ಸ್ ಇದ್ಕೊಂಡು ಹೂಳಿರುವಂತಹ ಎಲುಬುಗಳು, I mean ಶವದ ಎಲುಬುಗಳು
ನಿಮ್ಗೆ ಯಾರು ಹೇಳಿದ್ದು?
ಏನ್ಲ ಶಿಷ್ಯ, ಬೆಳಿಗ್ಗೆ ಬೆಳಿಗ್ಗೆನೆ ತಲೆಗುಳ ಬಿಡ್ತಾ ಇದೆಯಲ್ಲೋ
ಅಂತ ಅಲ್ಲಿ ಹೇಳ್ತಿದಾರಲ್ಲ, ಪಂಚಾಯತಿ ಅವ್ರು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ದು? ಪಂಚಾಯತಿ ಅವ್ರ ಡಾಕ್ಯುಮೆಂಟ್ ಏನಾದ್ರು ಕೊಟ್ರಾ?
ಇದೆ ಅವ್ರ ಹತ್ರ. ಸುಮಾರು 1985ರಿಂದ ಇಲ್ಲಿವರೆಗೆ ಎಷ್ಟು ಅನಾಥ ಶವಗಳಿವೆ, ಎಷ್ಟು ಅಸಹಜ ಸಾವುಗಳಾಗಿವೆ ಮತ್ತೆ ಎಷ್ಟು ಜನರನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಹೂತಾಕಿದ್ದಾರೆ ಅನ್ನೋದ್ರ ರೆಕಾರ್ಡ್ಸ್ ಅವ್ರ ಹತ್ರ ಇದೆ.
ಗೊತ್ತಾಗ್ತದಲ್ಲ, ಬಾಡಿ ಸಿಕ್ಕಿದಾಗ ಪೋಸ್ಟ್ ಮಾರ್ಟಮ್ ಮಾಡಿದ್ದು ತಲೆ ಬುರುಡೆ ಹೊಡಿತಾರೆ, ಹಾರ್ಟ್ ಹೊಡೆಯುವಾಗ ಈ ಭಾಗವನ್ನು ಕಟ್ ಮಾಡ್ತಾರೆ,
ಹೌದು.
ಅಣ್ಣ ಸುಮ್ಕಿರಣ, ಅವೆಲ್ಲ ಹೇಳ್ಬೇಕಾ?
ಎಲ್ಲ ಗೊತ್ತಾಗ್ತದೆ. ಯಾರು ಮೂರ್ಖರಿಲ್ಲ. ಈ ಇವನ ಮಾಬಲ್ ಶೆಟ್ಟಿ ಅಂತ ಮೂರ್ಖರು ಯಾರಿಲ್ಲ. ಅವನು ಫೋರೆನ್ಸಿಕ್ ಫೋರೆನ್ಸಿಕ್ ಅಂತ ಹೇಳಿ ಅವನು ಹೇಳಿದಾನೆ, ಹೆಣ ಊತಿದ್ದಾನೆ ಅಂತ ಹೇಳಿ. ಫಸ್ಟ್ಗೆ ಅವನ ಮೇಲೆ FIR ಆಗ್ಬೇಕು, ಕೇಶವ ಬೆಳ್ಳಲ್ನ ಮೇಲೆ FIR ಆಗ್ಬೇಕು, ಶ್ರೀನಿವಾಸ ಏನು ಪಂಚಾಯತ್ ಉಪಾಧ್ಯಕ್ಷನ ಮೇಲೆ ಆಗ್ಬೇಕು, ವಸಂತ್ ಗಿಳಿಯಾರ್ ಮೇಲೆ ಆಗ್ಬೇಕು.
ನಿಮ್ ಮೇಲೆ SIT ವಿರುದ್ಧ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ ಮತ್ತು ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಒಂದು ವೇಳೆ ನಿಮ್ ಮೇಲೆ ಕೇಸ್ ಹಾಕಿದ್ರೆ ಏನ್ ಮಾಡ್ತೀರಿ?
ನಮ್ಮ ಮೇಲೆ ಎಷ್ಟು ಕೇಸ್ ಬೇಕು ನಿಮ್ಗೆ? ನಮ್ಮ 13 ವರ್ಷದ ಈ ಸತ್ಯದ ಹೋರಾಟಕ್ಕೆ ಸಿಕ್ಕಿದ್ದು ಸರ್ಟಿಫಿಕೇಟ್ ಕೇಸ್ ಮಾತ್ರ. ಸುಳ್ಳು ಕೇಸುಗಳು, ಸುಳ್ಳು ಕೇಸುಗಳು. ಇನ್ನು 100 ಹಾಕ್ಲಿ,
ಏಕೆ ಮಹಾಪ್ರಭು?
100 ಹಾಕ್ಲಿ. ಈ ಅತ್ಯಾಚಾರಿಗಳು ಇನ್ನು 100 ಕೇಸ್ ಹಾಕ್ಲಿ, 1000 ಕೇಸ್ ಹಾಕ್ಲಿ, ಅದನ್ನು ತಡೆಯುವಂತ ಶಕ್ತಿ ನಮ್ಮ ಹತ್ರ ಇದೆ. ಆ ಅಣ್ಣಪ್ಪ ಮಂಜುನಾಥ ಇದ್ದಾರೆ.